ಹಿರಿಯ ಪತ್ರಕರ್ತ, ಸಾಮಾಜಿಕ ಹೋರಾಟಗಾರ, ಎತ್ತಿನ ಗುಡ್ಡದ ನಿವಾಸಿಯಾದ ಬಸವರಾಜ ಆನೆಗುಂದಿಯವರಿಗೆ ರಾಷ್ಟ್ರೀಯ ಬಸವದಳ ಧಾರವಾಡ ಜಿಲ್ಲಾ ಘಟಕದ ಗೌರವ ಅಧ್ಯಕ್ಷ ಸ್ಥಾನ ಲಭಿಸಿದೆ. ಧಾರವಾಡದ ಅಕ್ಕಮಹಾದೇವಿ ಆಶ್ರಮದಲ್ಲಿ ನಡೆದ ಅಧಿಕಾರ ಪದಗ್ರಹಣ ಸಮಾರಂಭದ ಸಾನ್ನಿಧ್ಯವನ್ನ ಶ್ರೀ ಅಕ್ಕಮಹಾದೇವಿ ಅನುಭವ ಪೀಠ ಅಧ್ಯಕ್ಷರಾದ ಪೂಜ್ಯ ಶ್ರೀ ಜಗದ್ಗುರು ಮಾತೆ ಜ್ಞಾನೇಶ್ವರಿ, ಜಗದ್ಗುರು ಅಲ್ಲಮಪ್ರಭು ಮಹಾಪೀಠ ಅಳತೆ ಅಲ್ಲಮಗಿರಿ ಮಹಾರಾಷ್ಟ್ರದ ಪೂಜ್ಯ ಶ್ರೀ ಜಗದ್ಗುರು ಬಸವಕುಮಾರಸ್ವಾಮೀಜಿ, ಪೂಜ್ಯ ಶ್ರೀ ಗಂಗೋತ್ರಿ ಅಕ್ಕ ನಾಗಲಾಂಬಿಕಾ ಪೀಠದ ಉಳಿವಿ ಪೂಜ್ಯ ಶ್ರೀ ಜಗದ್ಗುರು ಬಸವಪ್ರಕಾಶ ಸ್ವಾಮೀಜಿ ಹಾಗೂ ಪೂಜ್ಯ ಶ್ರೀ ಜಗದ್ಗುರು ಶ್ರೀ ಚನ್ನ ಬಸವರಾಜ ಸ್ವಾಮೀಜಿಯವರು ವಹಿಸಿದ್ದರು.
ದೇವ ಬಸವ ಕೃಪಾನಿಧಿ ಬಸವ ಪರಮೇಶ್ವರೀಶ್ವರ ಬಸವ ಪ್ರಮಥಾದಿದೇವ ರಕ್ಷಿಸು ಬಸವ. ಪ್ರಥಮದಲ್ಲಿ ಸೃಷ್ಟಿಕರ್ತನಾದ ಪರ ಪರಮಾತ್ಮನನ್ನು ಹಾಗೂ ಧರ್ಮಗುರು ಬಸವಣ್ಣನವರನ್ನು, ಲಿಂಗಾನಂದ ಅಪ್ಪಾಜಿಯವರನ್ನು ಹಾಗೂ ಡಾಕ್ಟರ್ ಮಾತೆ ಮಹಾದೇವರನ್ನು, ಪೂಜ್ಯ ಜಗದ್ಗುರು ಗಂಗಾ ಮಾತಾಜಿಯನ್ನು ಸ್ಮರಣೆಯನ್ನು ಮಾಡುತ್ತಾ ಸರ್ವರಿಗೂ ಶರಣ ಶರಣಾರ್ಥಿಗಳು. ಇವತ್ತಿನ ದಿವಸ ಜಗನ್ಮಾತಾ ಅಕ್ಕಮಹಾದೇವಿ ಅನುಭವ ಪೀಠದಲ್ಲಿ ನಾವು ಇಲ್ಲಿ ರಾಷ್ಟ್ರೀಯ ಬಸವದಳ ಅನ್ನುವಂಥ ಸಂಸ್ಥೆಯನ್ನು ಹೊಸದಾಗಿ ನಾವು ಸಂಘಟನೆಯನ್ನು ಮಾಡಲಿಕ್ಕೆ ಕೆಲವು ಸದಸ್ಯರುಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಆ ಒಂದು ಸದಸ್ಯರುಗಳ ಹೆಸರುಗಳನ್ನು ನಾನು ಓದ್ತಾ ಇದ್ದೀನಿ. ಇಂದಿನಿಂದ ಆ ಪ್ರಚಲಿತಕ್ಕೆ ಬರ ಬರ್ತಾ ಇದೆ, ಅದನ್ನು ತಾವು ಗಮನಿಸಬೇಕಂತ ತಮ್ಮ ಎದುರಿಗೆ ನಾನು ಹೇಳ್ತಾ ಇದ್ದೀನಿ. ರಾಷ್ಟ್ರೀಯ ಬಸವದಳ ಜಿಲ್ಲಾ ಘಟಕ ಧಾರವಾಡ. ಪೂಜ್ಯ ಶ್ರೀ ಜಗದ್ಗುರು ಬಸವಕುಮಾರ ಸ್ವಾಮೀಜಿ, ಪೂಜ್ಯ ಶ್ರೀ ಜಗದ್ಗುರು ಮಾತೆ ಜ್ಞಾನೇಶ್ವರಿ, ಪೂಜ್ಯ ಶ್ರೀ ಜಗದ್ಗುರು ಮಾತೆ ದಾನೇಶ್ವರಿ, ಪೂಜ್ಯ ಶ್ರೀ ಸದ್ಗುರು ಬಸವಪ್ರಕಾಶ ಸ್ವಾಮೀಜಿ. ಇನ್ನು ಇದು ನಮ್ಮ ಜಂಗಮ ಮೂರ್ತಿಗಳು. ಆ ನಂತರ ಈ ಬಸವರಾಜ್ ಆನೆಗುಂದಿ ಗೌರವಾಧ್ಯಕ್ಷರು. ಎರಡನೇದ್ದು ಪೂಜಾ ಶರಣೆ ಪೂಜಾ ಆರ್ ಸವದತ್ತಿ ಜಿಲ್ಲಾಧ್ಯಕ್ಷರು. ಮೂರನೇದ್ದು I Ajay R C ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು. ಶರಣ ವೀರಣ್ಣ ಎಂ ಕುಸುಗಲ್ ಸಹ ಕಾರ್ಯದರ್ಶಿ. ಶರಣ ಸಂತೋಷ್ ಬಡಗೇರ್ ಕೋಶಾಧ್ಯಕ್ಷರು. ಶರಣ ಪರಮೇಶ್ವರ್ ಕೆಂಗಾ ಕೆಂಗಾರ್ ಉಪಾಧ್ಯಕ್ಷರು. ಶರಣ ಬಸವರಾಜ್ ಉಳವಪ್ಪ ಸತ್ಯಣ್ಣವರ ಉಪಾಧ್ಯಕ್ಷರು. ಶರಣೆ ಸುವರ್ಣ ಗು ಪತ್ತಾರ್ ಸಹ ಕಾರ್ಯದರ್ಶಿಗಳು. ಶರಣೆ ರೇಣುಕಾ ಪಾಟೀಲ್ ಸಹ ಕಾರ್ಯದರ್ಶಿಗಳು. ಶರಣೆ ಪದ್ಮಾವತಿ ಕಮ್ಮಾರ್ ಸಹ ಕಾರ್ಯದರ್ಶಿಗಳು. ಶರಣೆ ಡಾಕ್ಟರ್ ವಿಶಾಲಾಕ್ಷಿ ಪಾಟೀಲ್ ಸಹ ಕಾರ್ಯದರ್ಶಿಗಳು. ಶರಣ ಅಶೋಕ್ ಶೆಟ್ಟರ್ ಸಂಘಟನಾ ಕಾರ್ಯದರ್ಶಿಗಳು. ಶರಣ ರಮಾನಂದ ಕಮ್ಮಾರ್ ಸಂಘಟನಾ ಕಾರ್ಯದರ್ಶಿಗಳು. ಶರಣ ಚಂದ್ರಶೇಖರ್ ಹಿರೇಮಠ್ ಸಂಘಟನಾ ಕಾರ್ಯದರ್ಶಿಗಳು. ಶರಣ ರಾಜಶೇಖರ್ ಸಂಗಣ್ಣವರ್ ಸಂಘಟನಾ ಕಾರ್ಯದರ್ಶಿಗಳು. ಈ ರೀತಿಯಾಗಿ ಇವತ್ತಿನ ದಿವಸ ಸಂಕ್ಷಿಪ್ತವಾಗಿ ಮಾಡಿದ್ದೇವೆ. ಇನ್ನೂ ಇದಕ್ಕೆ ಸದಸ್ಯರನ್ನು ನಾವು ನೀವು ಹೆಚ್ಚಿನ ಆ, ಪ್ರಮಾಣದಲ್ಲಿ ಎಲ್ಲರೂ ಆ ಈಗೇನು ಒಂದು ನಾವು ಲಿಸ್ಟನ್ನು ಕೊಟ್ಟಿದ್ದೀವಿ, ತಾವುಗಳು ಹೆಚ್ಚಿನ ಸದಸ್ಯರನ್ನ ಇಲ್ಲಿ ಕರೆದುಕೊಂಡು ಬಂದು ಪ್ರತಿ ವಾರ ಹನ್ನೊಂದು ಗಂಟೆಗೆ ಇಲ್ಲಿ ಸಾಮೂಹಿಕ ಪ್ರಾರ್ಥನೆ, ಚಿಂತನೆ, ವಚನ ಚಿಂತನೆ, ಆಮೇಲೆ ಪ್ರಸಾದ ದಾಸೋಹ ಇಲ್ಲಿ ಇರ್ತಾ ಇದೆ. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಬಂದು ಈ ಸಂಘಟನಾ ಕಾರ್ಯದಲ್ಲಿ ಭಾಗಿಗಳಾಗಿ ಯಶಸ್ವಿಗೊಳಿಸ್ಬೇಕಂತ ತಮ್ಮೆಲ್ಲರಿಗೂ ಸದಸ್ಯರಿಗೆ ನಾನು ಆ, ಅಭಿನಂದನೆಗಳನ್ನು ಸಲ್ಲಿಸಿ ಅವರಿಗೆ ಶುಭಾಶೀರ್ವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿ.
ನಿಮ್ಮ ಹೆಸರು?
ನಾನು ಜಗದ್ಗುರು ಬಸವಕುಮಾರ ಸ್ವಾಮೀಜಿ, ಬಸವಧರ್ಮ ಪೀಠ, ಮಹಾರಾಷ್ಟ್ರದಲ್ಲಿ ಕೊಲ್ಲಾಪುರ ಸಾಂಗ್ಲಿ ಹೈವೇಯಲ್ಲಿ ಅಳತೆ ಗ್ರಾಮದಲ್ಲಿ ಜಗದ್ಗುರು ಅಲ್ಲಮಪ್ರಭು ಯೋಗ ಪೀಠ ಅಂತೇಳಿ ಇದೆ. ಅದರ ಒಂದು ಪೀಠಾಧ್ಯಕ್ಷ ನಾನು. ಮಾತಾಜಿಯವರ ಅನುಮತಿಯಂತೆ ನಡೆದುಕೊಂಡು ಹೋಗ್ತಾ ಇದ್ದೀನಿ.
ಈ ಒಂದು ಮಹಾ ಜಗದ್ಗುರು ಮಹಿಳಾ ಪೀಠ ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ. ಆವಾಗ ಪೂಜ್ಯ ಲಿಂಗಾನಂದ ಸ್ವಾಮೀಜಿಯವರು ಧೈರ್ಯದಿಂದ ಆ ಹೆಣ್ಣು ಮಕ್ಕಳಿಗೆ ಪೀಠವನ್ನ ಮಾಡಿದರು. ತಾವು ಸದ್ಗುರುವಾಗಿ ಜಗದ್ಗುರುವನ್ನಾಗಿ ಪೂಜ್ಯ ಮಾತಾಜಿಯವರನ್ನು ಮಾಡಿ ಇಲ್ಲಿ ಒಂದು ಪೀಠವನ್ನ ಜಗನ್ಮಾತಾ ಅಕ್ಕ ಮಹಾದೇವಿ ಅನುಭವ ಪೀಠ ಅನ್ನುವಂತ ಒಂದು ಪೀಠವನ್ನು ಸ್ಥಾಪನೆ ಮಾಡಿದ್ರು. ಅದಾದ ನಂತರ ಎಲ್ಲಾ ಕಡೆ ಪ್ರಚಾರ ಮಾಡ್ತಾ ಮಾಡ್ತಾ ಮಾತಾಜಿಯವರು ಸಂಘಟನೆ ಮಾಡ್ತಾ ಆ ಕಡೆ ಈ ಕಡೆ ಹೋದ್ರು. ಅಲ್ಲಿ ಕೂಡಲ ಸಂಗಮದಲ್ಲಿ ಬಸವ ಧರ್ಮ ಪೀಠವನ್ನು ಮಾಡಿದ್ರು. ಆಮೇಲೆ ವಿಶ್ವ ಕಲ್ಯಾಣ ಮಿಷನ್ ಅಂತ ಬೆಂಗಳೂರಲ್ಲಿ ಮಾಡಿದ್ರು. ಆಮೇಲೆ ಬಸವ ಕಲ್ಯಾಣದಲ್ಲಿ ಅಲ್ಲೂ ಕೂಡ ಬ ಬಸವಣ್ಣನವರ ನೂರ ಹನ್ನೆರಡು ಅಡಿ ಪುತ್ಥಳಿಯನ್ನು ಮಾಡಿ ಅಲ್ಲೂ ಕೂಡ ಬಸವ ಧರ್ಮ ಪೀಠದ ಒಂದು ಶಾಖೆಯನ್ನು ಮಾಡಿದ್ರು. ಹೀಗೆ ಎಲ್ಲಾ ಕಡೆನೂ ಕರ್ನಾಟಕ ತುಂಬ ಎಲ್ಲಾ ಕಡೆನೂ ಆ ರಾಷ್ಟ್ರೀಯ ಬಸವದಳ ಅದ್ರ ಜೊತೆಗೆ ಬಸವ ಮಂಟಪಗಳನ್ನ ಮಾಡೋದನ್ನ ಕಾರ್ಯವನ್ನು ಮಾಡಿದ್ರು. ಸಾಕಷ್ಟು ಸಂಘಟನೆ ಮಾಡಿದ್ರು. ಆ ಮಾಡಿ ಅದ ನಂತರ ಅವ್ರಿಗೆ ತುಂಬಾ ಆರೋಗ್ಯದಲ್ಲಿ ವ್ಯತ್ಯಾಸ ಆಯ್ತು. ಅದಾದಾಗ ಬಸವ ಧರ್ಮ ಪೀಠದಲ್ಲಿ ಪೂಜ್ಯ ಮಾತಾಜಿಯವರು ಮಹಾ ಅಪ್ಪಾಜಿಯವರು ಲಿಂಗೈಕ್ಯ ಆದ ನಂತರ ಹತ್ತೊಂಬತ್ ನೂರ ತೊಂಬತ್ತೈದರಲ್ಲಿ ಅಪ್ಪಾಜಿಯವರು ಲಿಂಗೈಕ್ಯ ಆದ್ರು. ಅವ್ರ ಆದ ನಂತರ ಬಸವ ಧರ್ಮ ಪೀಠಕ್ಕೆ ಪೂಜ್ಯ ಮಾತಾಜಿಯವರು ಅಪ್ಪಾಜಿ ನಂತರ ಅವರೇ ಪೀಠಾಧೀಶರಾದ್ರು. ಅವ್ರ ಆದ ನಂತರ ಪೂಜ್ಯ ಗಂಗಾ ಮಾತಾಜಿಯವ್ರನ್ನ ಆ ಈ ಒಂದು ಮಹಿಳಾ ಪೀಠಕ್ಕೆ ಅಕ್ಕ ಮಹಾದೇವಿ ಅನುಭವ ಪೀಠಕ್ಕೆ ಅವ್ರನ್ನ ಇಲ್ಲಿ ಜಗದ್ಗುರುವನ್ನಾಗಿ ಮಾಡಿದ್ರು. ಮುಂದೆ ಇನ್ನೂ ಅವರ ಆರೋಗ್ಯ ಸ್ವಲ್ಪ ಕೆಟ್ಟು ಹೋರಾಟಗಳು ಎಲ್ಲಾ ಕಡೆ ಹೋರಾಟಗಳನ್ನು ಮಾಡ್ತಾ ಮಾಡ್ತಾ ಅವರ ಆರೋಗ್ಯ ತುಂಬಾ ಕೆಟ್ಟಾಗ ನನಗೆ ಆ, ಅಲ್ಲಿ ಪೂಜ್ಯ ಗಂಗಾ ಮಾತಾಜಿಯವ್ರನ್ನ ಅಲ್ಲಿ ಮಹಾ ಜಗದ್ಗುರುವನ್ನಾಗಿ ಮಾಡಿ ಇಲ್ಲಿ ನನಗೆ ಆ ಪೀಠ ಪೀಠಾಧಿಕಾರಿಯನ್ನಾಗಿ ಎರಡ್ ಸಾವಿರದ ಹದಿನೇಳರಲ್ಲಿ ನನಗೆ ಈ ಪೀಠಾಧಿಕಾರಿಯನ್ನಾಗಿ ಮಾಡಿದ್ರು. ನನ್ನ ಒಂದು ಹೆಸರು ಅಂದ್ರೆ ಪೂಜ್ಯ ಶ್ರೀ ಜಗದ್ಗುರು ಮಾತೆ ಜ್ಞಾನೇಶ್ವರಿ ಅಂತ.
ಒಂದು ಬಸವ ಧರ್ಮದ ಮಹಾ ಜಗದ್ಗುರು ಪೀಠ ಅಡಿಯಲ್ಲಿ ಬರುತ್ತಿರುವಂತಹ ಒಂದು ದೈತ್ಯ ಸಂಘಟನೆ ಅಂತ ಹೇಳ್ಬೋದು. ಲಿಂಗಾಯತ ಧರ್ಮಕ್ಕೆ ಒಂದು ಬೆನ್ನೆಲುಬಾಗಿ ನಿಂತು ಲಿಂಗಾಯತ ಧರ್ಮದ ತತ್ವ, ಸಾನ್ನಿಧ್ಯ, ಸಾಂಗತ್ಯವನ್ನ ಪ್ರಸಾರ ಮಾಡುವಂತ ಸಂಸ್ಥೆ ಅಂತ ಹೇಳ್ಬೋದು ರಾಷ್ಟ್ರೀಯ ಬಸವದಳ.
ಜಿಲ್ಲಾ ಘಟಕ ಧಾರವಾಡದ ಪದಾಧಿಕಾರಿಗಳನ್ನ ನೇಮಕ ಮಾಡುವಂತ ಪದಗ್ರಹಣ ಸಮಾರಂಭವನ್ನು ಇವತ್ತು ನಾವೆಲ್ಲರೂ ಕೂಡ ಹಮ್ಮಿಕೊಂಡಿದ್ವಿ. ನೂತನ ಅಧ್ಯಕ್ಷರಾಗಿ ವಕೀಲರು ಹಾಗೂ ಮಹಿಳೆಯರ ಬಗ್ಗೆ ವಿಶೇಷ ಕಾಳಜಿಯನ್ನು ಹೊಂದಿರುವಂತಹ ಶ್ರೀ ಪೂಜಾ ರಾಜಶೇಖರ್ ಸವದತ್ತಿ ಅವರು ಇಂದು ಎಲ್ಲರ ಸಮ್ಮುಖದೊಳಗಡೆ ಇವತ್ತು ಆಯ್ಕೆಯಾಗಿದ್ದಾರೆ. ಅವರಿಗೆ ತುಂಬು ಹೃದಯದ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ರಾಷ್ಟ್ರೀಯ ಬಸವದಳ, ಲಿಂಗಾಯತ ಧರ್ಮ ಮಹಾಸಭೆ ಈ ಎರಡೂ ಒಂದು ಸಂಘಟನೆಗೆ ಇಂದು ಪದಾಧಿಕಾರಿಗಳು ನೇಮಕವಾಗಿದ್ದಾರೆ. ಧಾರವಾಡದ ಜಗನ್ಮಾತ ಅಕ್ಕಮಹಾದೇವಿ ಅನುಭವ ಪೀಠದ ಒಂದು ಕರೆಯ ಮೇರೆಗೆ ಹಾಗೂ ಅಲ್ಲಮಪ್ರಭು ಯೋಗ ಪೀಠದ ಜಗದ್ಗುರು ಬಸವಕುಮಾರ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಹಾಗೂ ಬಸವ ಧರ್ಮ ಪೀಠದ ಮಹಾ ಜಗದ್ಗುರುಗಳಾಗಿರುವಂತಹ ಡಾಕ್ಟರ್ ಮಾತೆ ಗಂಗಾದೇವಿ ಮಾತಾಜಿ ಅವರ ಆದೇಶದ ಮೇರೆಗೆ ಹಾಗೂ ಬಸವ ಧರ್ಮ ಪೀಠದ ಸರ್ವ ಜಂಗಮ ಮೂರ್ತಿಗಳ ಸಮ್ಮತಿಯೊಂದಿಗೆ ಇಂದು ಆಯ್ಕೆಯನ್ನ ಮಾಡಲಾಗಿದೆ. ಬಹಳ ಬಹುಮುಖ್ಯವಾಗಿರುವಂತಹ ಸಂದರ್ಭ ಇದು. ನಾವೆಲ್ಲರೂ ಕೂಡ ಸಮ್ಮತಿಯನ್ನು ಸೂಚಿಸಿ ಇವತ್ತು ಈ ಒಂದು ಪದಾಧಿಕಾರಿಗಳನ್ನ ನೇಮಕ ಮಾಡಿದ್ದೇವೆ. ಲಿಂಗಾಯತ ಧರ್ಮ ಮಹಾಸಭೆ ಅನ್ನುವಂಥ ಸಂಘಟನೆಗೆ ಗೌರವಾಧ್ಯಕ್ಷರಾಗಿ ರಾಷ್ಟ್ರೀಯ ಬಸವ ದಳದಲ್ಲಿ ಮೊದಲಿನಿಂದಲೂ ಕೂಡ ಗುರುಲಿಂಗ ಜಂಗಮ ಪ್ರೇಮವನ್ನು ಇಟ್ಕೊಂಡು ಬಂದು ಸಂಘಟನೆಗೆ ಒತ್ತು ಕೊಟ್ಟು ಧಾರವಾಡದ ಹಿರಿಯ ಗಣ್ಯ ವ್ಯಕ್ತಿಗಳಾಗಿರುವಂತಹ ಮಲ್ಲೇಶಪ್ಪ ಕುಸುಗಲ್ ಅವರನ್ನು ಕೂಡ ಇವತ್ತು ಆಯ್ಕೆ ಮಾಡಲಾಗಿದೆ. ಹಾಗೆ ಅದೇ ರೀತಿಯಾಗಿ ಉದ್ಯಮಿಗಳು ಹಾಗೂ ತತ್ವನಿಷ್ಠರು ಆಗಿರುವಂತಹ ವಿಜಯಾನಂದ ದೊಡ್ಡವಾಡ ಅವರನ್ನ ಇಂದು ಲಿಂಗಾಯತ ಧರ್ಮ ಮಹಾಸಭೆಯ ಅಧ್ಯಕ್ಷರನ್ನಾಗಿ ಸರ್ವಾನುಮತದಿಂದ ಎಲ್ಲ ಜಂಗಮ ಮೂರ್ತಿಗಳ ಗುರುವಾರ್ಯರ ಸಮ್ಮುಖದಲ್ಲಿ ಆಯ್ಕೆ ಮಾಡಲಾಗಿದೆ. ಬಹಳ ಸಂತೋಷ ಅನ್ನಿಸ್ತಾ ಇದೆ ಇವತ್ತಿನ ದಿವಸ ಎಲ್ಲರಿಗೂ ಕೂಡ. ಅದಕ್ಕಾಗಿ ಈ ಒಂದು ದೈತ್ಯ ಸಂಘಟನೆಯನ್ನ ಮುನ್ನಡೆಸ್ಕೊಂಡು ಹೋಗುವಂತಹ ಜವಾಬ್ದಾರಿಯನ್ನ ಒಂದು ಪೂಜಾ ಸವದತ್ತಿ ಅವರಿಗೆ ಆಗಿರ್ಬೋದು, ಅವರ ಅಡಿಯಲ್ಲಿ ಬರುತ್ತಿರುವಂತಹ ಈ ಒಂದು ರಾಷ್ಟ್ರೀಯ ಬಸವ ದಳದ ಗೌರವಾಧ್ಯಕ್ಷರಾಗಿದ್ದು ಬಸವರಾಜ್ ಆನೆಗುಂದಿ ಅವರಾಗಿರ್ಬೋದು, ಆ ಅಜಯ್ ಆರ್ ಸಿ ಅವರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು, ಇವತ್ತು ನೂತನವಾಗಿ ಆಯ್ಕೆಯಾಗಿದ್ದಾರೆ. ವೀರಣ್ಣ ಎಂ ಕುಸ್ಗಲ್ ಅವರು ಸಹ ಕಾರ್ಯದರ್ಶಿಗಳಾಗಿ ಆಯ್ಕೆಯಾಗಿದ್ದಾರೆ. ಸಂತೋಷ್ ಬಡಿಗೇರ್ ಅವರು ಕೋಶಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಪರಮೇಶ್ವರ್ ಕೆಂಗಾರ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಬಸವರಾಜ ಉಳಪ್ಪ ಸತ್ಯನ್ ಅವರು ಕೂಡ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಸುವರ್ಣ ಆ, ಪತ್ತಾರ್ ಅವರು, ರೇಣುಕಾ ಪಾಟೀಲ್ ಅವರು, ಪದ್ಮಾವತಿ ಕಮ್ಮಾರ್ ಅವರು, ಡಾಕ್ಟರ್ ವಿಶಾಲಾಕ್ಷಿ ಪಾಟೀಲ್ ಅವರು ಕೂಡ ಈ ಒಂದು ಸಹ ಕಾರ್ಯದರ್ಶಿಗಳು ನಾಲ್ಕು ಜನ ಜಂಟಿಯಾಗಿ ಇವತ್ತು ಸರ್ವಾನುಮತದಿಂದ ನಾವು ಆಯ್ಕೆ ಮಾಡಿದ್ದೇವೆ. ಅಶೋಕ್ ಶೆಟ್ಟರ್ ಅವರು ಸಂಘಟನಾ ಕಾರ್ಯದರ್ಶಿಗಳಾಗಿ ಆಯ್ಕೆಯಾಗಿದ್ದಾರೆ. ರಮಾನಂದ್ ಕಮ್ಮಾರ್ ಅವರು, ಚಂದ್ರಶೇಖರ್ ಹಿರೇಮಠ ಅವರು, ರಾಜಶೇಖರ್ ಸಂಗಣ್ಣ ಅವರು ಕೂಡ ಜಂಟಿಯಾಗಿ ಕಾರ್ಯದರ್ಶಿಗಳಾಗಿ ನೇಮಕವನ್ನ ಮಾಡಿದ್ದೇವೆ. ಅವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಗುರು ಬಸವಣ್ಣನವರು ಸೃಷ್ಟಿಕರ್ತ ಪರಮಾತ್ಮ ಆಯುಷ್ ಆರೋಗ್ಯವನ್ನು ಕೊಟ್ಟು ಈ ಒಂದು ಸಂಘಟನೆಗೆ ಬೆಂಗಾವಲಾಗಿ ನಿಲ್ಲುವಂತೆ, ಇನ್ನೂ ಧಾರವಾಡದಲ್ಲಿ ಹೆಚ್ಚಿನ ರೀತಿ ಲಿಂಗಾಯತ ಧರ್ಮದ ಸಂಸ್ಕಾರಗಳಾಗಿರ್ಬೋದು, ಸಂಘಟನೆಗಳಾಗಿರ್ಬೋದು, ಶಿಬಿರಗಳಾಗಿರ್ಬೋದು, ಪ್ರವಚನಗಳಾಗಿರ್ಬೋದು, ಇವರ ಒಂದು ನೇತೃತ್ವದಲ್ಲಿ ಆಗ್ಲಿ ಅನ್ನುವಂಥ ಒಂದು ಸದುದ್ದೇಶದಿಂದ ನಾವು ನಾವು ಎಲ್ಲರಿಗೂ ಕೂಡ ಶುಭವನ್ನ ಹಾರೈಸ್ತೇವೆ.
ತಮ್ಮ ಪರಿಚಯ ಮಾಡ್ಕೊಳ್ಳಿ.
ಆ, ಪೂಜ್ಯಶ್ರೀ ಡಾಕ್ಟರ್ ಬಸವಪ್ರಕಾಶ ಸ್ವಾಮಿ.
ಮುಖ್ಯ ಅತಿಥಿಗಳಾಗಿ ಡಾ ಲತಾ ಎಸ್ ಮುಳ್ಳೂರ ರಾಷ್ಟ್ರೀಯ ಅಧ್ಯಕ್ಷರು, ಸಾವಿತ್ರಿಬಾಯಿ ಫುಲೆ ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್ ಹಿರಿಯ ಶಿಕ್ಷಕಿ ಜನಪರ ನಾಯಕಿ ಶಾಂತಾ ಬಿರಾದಾರ ಆಗಮಿಸಿದ್ದರು. ಅಧಿಕಾರ ಗ್ರಹಣ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಬಸವದಳ ಜಿಲ್ಲಾ ಘಟಕದ ಗೌರವ ಅಧ್ಯಕ್ಷರಾಗಿ ಬಸವರಾಜ ಆನೆಗುಂದಿ, ಧಾರವಾಡ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾದ ಧಾರವಾಡ ಹೈಕೋರ್ಟಿನ ನ್ಯಾಯವಾದಿಗಳಾದ ಪೂಜಾ ಆರ್ ಸವದತ್ತಿ, ಕಾರ್ಯದರ್ಶಿಯಾಗಿ ಹಿರಿಯ ಸಾಮಾಜಿಕ ಕಾರ್ಯಕರ್ತ ಅಜಯ್ ಆರ್ ಚವಹಾಣ, ಉಪಾಧ್ಯಕ್ಷರಾಗಿ ಪರಮೇಶ್ವರ್ ಕೆಂಗಾರ, ವೀರಣ್ಣ ಎಂ ಕುಸುಗಲ್, ಸಹ ಕಾರ್ಯದರ್ಶಿಯಾಗಿ ಸಂತೋಷ ಭಿ ಬಡಿಗೇರ್, ಕೋಶಾಧ್ಯಕ್ಷರಾಗಿ ಬಸವರಾಜ್ ಓ ಸತ್ಯಣ್ಣನರ್, ಉಪಾಧ್ಯಕ್ಷರಾಗಿ ಸುವರ್ಣಗೋ ಪತ್ತಾರ್, ಸಹ ಕಾರ್ಯದರ್ಶಿಯಾಗಿ ರೇಣುಕಾ ಪಾಟೀಲ್, ಸಹ ಕಾರ್ಯದರ್ಶಿಗಳಾಗಿ ಪದ್ಮಾವತಿ ಕಮ್ಮಾರ್, ಸಹ ಕಾರ್ಯದರ್ಶಿಗಳಾಗಿ ಡಾ ವಿಶಾಲಾಕ್ಷಿ ಪಾಟೀಲ್, ಸಹ ಕಾರ್ಯದರ್ಶಿಗಳಾಗಿ ಅಶೋಕ್ ಶೆಟ್ಟರ್, ಸಂಘಟನಾ ಕಾರ್ಯದರ್ಶಿಯಾಗಿ ರಮಾನಂದ ಕಮ್ಮಾರ್, ಸಂಘಟನಾ ಕಾರ್ಯದರ್ಶಿಗಳಾಗಿ ಚಂದ್ರಶೇಖರ್ ಹಿರೇಮಠ, ಸಂಘಟನಾ ಕಾರ್ಯದರ್ಶಿಗಳಾಗಿ ರಾಜಶೇಖರ್ ಸಂಗಣ್ಣನವರ್, ಸಂಘಟನಾ ಕಾರ್ಯದರ್ಶಿಯಾಗಿ ಅಧಿಕಾರ ಸ್ವೀಕರಿಸಿದರು.
ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವದ ಪ್ರಥಮ ಮಹಿಳಾ ಮಹಾಜಗದ್ಗುರುಗಳಾದಂತಹ ಶ್ರೀ ಮಹಾಮಾತೆಯವರು, ಮಹಾದೇವಿಯವರು ಹಾಗೂ ಡಾಕ್ಟರ್ ಗಂಗಾ ಮಾತಾಜಿಯವರು ಮತ್ತು ಜ್ಞಾನೇಶ್ವರಿ ಮಾತಾಜಿಯವರಿಗೆ ವಂದಿಸುತ್ತಾ, ಇವತ್ತಿನ ದಿವಸ ನಾವು ಅಕ್ಕ ಮಹಾದೇವಿ ಪೀಠಕ್ಕೆ ಬಂದು ಪದಗ್ರಹಣ ಸಮಾರಂಭದಲ್ಲಿ ಪಾಲ್ಗೊಂಡು ನನ್ನನ್ನು ಈ ಬಸವದಳ, ರಾಷ್ಟ್ರೀಯ ಬಸವದಳ ಜಿಲ್ಲಾ ಘಟಕಕ್ಕೆ ಜಿಲ್ಲಾಧ್ಯಕ್ಷರಾಗಿ ನೇಮಿಸಿದ್ದಕ್ಕಾಗಿ ಪ್ರತಿಯೊಬ್ಬರಿಗೂ ನಾನು ವಂದಿಸುತ್ತಿದ್ದೇನೆ. ಇವತ್ತಿನಿಂದ ನಾವು ರಾಷ್ಟ್ರೀಯ ಬಸವದಳ ಸಂಘಟನೆ, ಬಸವ ಧರ್ಮ, ಬಸವಣ್ಣವರ ಹಾದಿ ಹಾಗೂ ನಮ್ಮ ಲಿಂಗಾಯತ ಧರ್ಮದ ಅಸ್ಮಿತೆ ಎಲ್ಲವನ್ನೂ ನಾವು ಇನ್ನು ಮುಂದೆ ಶಿಬಿರಗಳನ್ನು, ಪ್ರವಚನಗಳನ್ನು ಹಾಗೂ ಬಸವ ಧರ್ಮದ ಏನೇ ಇರಲಿ ಪ್ರತಿಯೊಂದು ಸಂಘಟನಾತ್ಮಕ ವಿಷಯಗಳನ್ನು ನಾವು ಜವಾಬ್ದಾರಿಯನ್ನು ಹೊತ್ತುಕೊಂಡು ಇಡೀ ಜಿಲ್ಲಾದ್ಯಂತ ಪ್ರವಾಸವನ್ನು ಕೈಗೊಂಡು ಪ್ರತಿಯೊಬ್ಬರಿಗೂ ಲಿಂಗಾಯತ ಧರ್ಮದ ಬಗ್ಗೆ ಇಂಚಿಂಚು ಮಾಹಿತಿಯನ್ನು ಕೊಡುತ್ತಾ ಬಸವ ಧರ್ಮ ಹಾಗೂ ಲಿಂಗಾಯತ ಧರ್ಮದ ಬಗ್ಗೆ ಎಚ್ಚೆತ್ತುಕೊಳ್ಳಲು ಇನ್ನು ಮುಂದೆ ನಾವು ಸಂಘಟನೆಯನ್ನು ಸೃಷ್ಟಿ ಮಾಡಿಸಿಕೊಂಡು ಈ ಬಸವ ಧರ್ಮದ ಹಾದಿ ಇವತ್ತಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಪ್ರತಿಯೊಬ್ಬರು ನಮ್ಮ ಸಂಘಟನೆಗೆ ಕೈ ಜೋಡಿಸಬೇಕಾಗಿ ನನ್ನ ಕಳಕಳಿಯ ವಿನಂತಿ. ಧನ್ಯವಾದ.
ಈ ಸಂದರ್ಭದಲ್ಲಿ ಹಿರಿಯರೇ, ಸ್ವಾಮೀಜಿಗಳು, ಪ್ರಮುಖರು, ಪದಾಧಿಕಾರಿಗಳು, ಬಸವದಳದ ಕಾರ್ಯಕರ್ತರು ಸೇರಿದಂತೆ ಅಪಾರ ಜನ ಉಪಸ್ಥಿತರಿದ್ದರು.